ನಮ್ಮ ಹಿಂಬಡ ಒಡೆದಾವ, ಸ್ಮೂತ್ ಇಲ್ಲ, ಆಮೇಲೆ ಸ್ಲಿಪ್ಪರ್ದು ಹಾಕೊಂಡ್ರೆ ಚಂದ ಕಾಣಿಸ್ಲಿಕತ್ತಿಲ್ಲ ಅಂಥೇಳಿ ಭಾಳ ತಲೆನ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಆಮೇಲೆ ಕೈಯೆಲ್ಲ ಬಿರುಕು ಬಿಟ್ಟಾವ, ಕೈ ಒಟ್ಟು ಟೋಟಲಿ ಗ್ಲೋಯಿಂಗ್ ಇಲ್ಲ, ಸ್ಕಿನ್ ಕೂಡ ಭಾಳ ಒಡೆದದ, ಏನು ಮಾಡೋದು ಅಂತ ಭಾಳ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನೀವು ಕರೆಕ್ಟ್ ಒಂದು ವಿಡಿಯೋನ ನೋಡ್ಲಿಕತ್ರಿ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರ್ ಆಗಿದ್ರಿ ಖರೇನ. ರೂಪಾಯಿ ಖರ್ಚಿಲ್ದಂಗೆ ನೀವು ಮನೆಯೊಳಗೆ ಅಂದ್ರೆ ನಿಮ್ಮ ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ಜಸ್ಟ್ ಒಂದು 3 ಡೇಸ್ ಒಳಗೆ ಅಂದ್ರೆ 3 ದಿನದೊಳಗೆ ನಿಮ್ದು ಎಷ್ಟೇ ಹೀಲ್ಸ್ ಅಂದ್ರೆ ನಿಮ್ಮ ಹಿಂಬಡ ಒಡೆದಿರಲಿ, ಕೈ ಒಡೆದಿರಲಿ, ಎಲ್ಲನೂ ಕ್ಯೂರ್ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು, ಮ್ಯಾಜಿಕ್ ಅಂತ ಹೇಳ್ಬೋದು, ರಾಮಬಾಣ ಅಂತ ಹೇಳ್ಬೋದು ರೀ. ಇದಕ್ಕೆ ನಿಮ್ಮ ಒಂದು ಒಡೆದಿರುವಂಥ ಹಿಂಬಡಕ್ಕೆ, ಆಮೇಲೆ ಒಡೆದಿರುವಂಥ ಕೈಗೆ ಕೂಡ. ಸೊ ನಡೀರಿ ಫಟಾಫಟ ಏನು ಮಾಡೋದಂತ ನೋಡ್ಕೊಂಬಂದ್ಬಿಡೋನು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನಿಲ್ಲಿ ಒಂದು ಸಣ್ಣದ ಒಗ್ಗರಣೆ ಹಾಕ್ತಿರಲ್ಲ, ಆ ಪಾತ್ರೆ ತೊಗೊಳ್ರಿ, ಅಥವಾ ನಿಮ್ಮ ಹತ್ರ ಯಾವ ಪಾತ್ರೆ ಅದ ಅದನ್ನು ಬೇಕಾದ್ರೂ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು. ನಾ ಇಲ್ಲಿ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆನ ಯೂಸ್ ಮಾಡ್ಕೊಂಡೀನಿ 2 ಸ್ಪೂನ್. ನಿಮಗೆ ಸಣ್ಣದು ಒಂದು 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಈ ಥರ ಕೊಟ್ಟರು ಬಾಟಲ್ ಸಿಗುತ್ತೆ ರೀ ನಿಮ್ಮ ಮಾರ್ಕೆಟ್ನಾಗ, ತಂದು ಇಟ್ಕೊಂಡ್ಬಿಡ್ರಿ. ಒಳ್ಳೇದು ಹೇರ್ಸ್ಗೂ ಕೂಡ ನೀವು ಹಚ್ಕೊಳ್ಬೋದು, ಅಪ್ಲೈ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಒಳ್ಳೆಯ ಒಂದು ಆಯಿಲ್ ರೀ ಅದು ಮಸ್ಟರ್ಡ್ ಆಯಿಲ್. ನಾನಿಲ್ಲಿ ಅದನ್ನು 2 ಸ್ಪೂನ್ ಹಾಕ್ಕೊಂಡೀನಿ. 1 ಸ್ಪೂನ್ ಪ್ಯಾರಾಚೂಟ್ ಅವ್ರದ್ದು ಕೊಕೊನಟ್ ಆಯಿಲ್ನ ಹಾಕ್ಕೊಂಡೀನಿ. ಒಳ್ಳೆ ಒಂದು ಫ್ರೇಗ್ರೆನ್ಸ್ ಕೂಡ ಘಮ್ ಅನ್ಲಿಕತ್ತದ ಖರೇನ ರೀ. ಆಮೇಲೆ ವ್ಯಾಸ್ಲಿನ್, ನಿಮ್ಮ ಹತ್ರ ಯಾವ ವ್ಯಾಸ್ಲಿನ್ ಅದ ನೀವು ಅದನ್ನು ಯೂಸ್ ಮಾಡ್ಬೋದು. ಇನ್ನೊಂದು ಆರೆಂಜ್ ಅಂದ್ರೆ ಅದ್ರದ್ದು ಡಕ್ಕನ್ ಅಂದ್ರೆ ಅದ್ರದ್ದು ಮೇಲಿಂದ ಮುಚ್ಚಳ ಒಂಥರ ಪಿಂಕ್ ಟೈಪ್ ಅಥವಾ ಆರೆಂಜ್ ಟೈಪ್ ಬರುತ್ತೆ ನೋಡ್ರಿ, ಆ ಥರನೂ ಸಿಗುತ್ತೆ. ಆ ಥರನೂ ನೀವು ಇಲ್ಲಿ ಆ ಒಂದು ವ್ಯಾಸ್ಲಿನ್ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಒಟ್ಟಿನಲ್ಲಿ ವ್ಯಾಸ್ಲಿನ್ನ ಯೂಸ್ ಮಾಡಿರಿ. ಅದನ್ನು ಕೂಡ ನಾನು ಇಲ್ಲಿ 1 ಸ್ಪೂನನ್ನು ಹಾಕ್ಕೊಳತ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ಅದ ರೀ, ಎಲ್ಲರೂ ಕೂಡ ಮಾಡ್ಬೋದು. ಇವಾಗ ನೀವು ಸಾವಿರಾರು ರೂಪಾಯಿ ಹಾಕಿ ಹಾಸ್ಪಿಟ್ಲಿಗೆ ಬೇಸತ್ತಿದ್ರೆ ಈ ಒಂದು ಮನೆ ಮದ್ದು ನಿಮ್ಗೆ ಹೇಳಿ ಮಾಡಿಸಂಥ ಒಂದು ಒಳ್ಳೆ ಮನೆ ಮದ್ದು, ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಇದು ನಿಮಗೆ ಒಡೆದ ಹಿಂಬಡಕ್ಕೆ, ಒಡೆದ ಕೈ ಕಾಲುಗಳಿಗೆ ರೀ. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ನೀವು ಜಸ್ಟ್ ಒಂದು 3 ಡೇಸ್ ಒಳಗೆ ನೀವು ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತಾ ಖರೇನ ಹೂವು ಹಾರ್ತೀರಿ ನೀವು. ಇಷ್ಟು ದಿನ ನಾನು ಹಾಸ್ಪಿಟ್ಲಿಗೆ ಹೋಗಿ ಖರ್ಚು ಮಾಡಿದೆಪ್ಪ ಸುಮ್ಮನೆ, ಇದು ಗೊತ್ತೇ ಇರಲಿಲ್ಲ ನನಗಂಥೇಳಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಎರಡು ಈ ವೈಟಮಿನ್ ಟ್ಯಾಬ್ಲೆಟ್ಸ್ ತೊಗೊಳಿಕತ್ತೇನೆ ರೀ. ನಾನು ಎಲ್ಲ ವಿಡಿಯೋ ಒಳಗೂ ಹೇಳೀನಿ ರೀ ನಿಮಗೆ ಎಲ್ಲಿ ಸಿಗುತ್ತಿದ, ಎಷ್ಟು ದುಡ್ಡು ಇದಕ್ಕೆ ಅಂಥೇಳಿ. ಮತ್ತೆ ಮತ್ತೆ ಎಲ್ಲರೂ ಮೆಸೇಜ್ ಮಾಡ್ಲಿಕತ್ರಿ. ಇದು ಮೆಡಿಕಲ್ ಶಾಪ್ ಒಳಗೆ ಸಿಗುತ್ತೆ ರೀ. ಪೂರ ಒಂದು ಪ್ಯಾಕೆಟ್ ತೋರಿಸಿದ್ನಲ್ಲ, ಆ ಪೂರ ಪ್ಯಾಕೆಟ್ 25ರಿಂದ 26 ರೂಪಾಯಿ ಅದ ರೀ ನಿಮಗೆ. ಇದಕ್ಕೆ ಈ ವೈಟಮಿನ್ ಎಲ್ವಿನ್ 400 ಅಂತ ಇರುತ್ತೆ ನೋಡಿರಿ, ಎಲ್ವಿನ್ 400 ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ತಾರೆ. ಇದು ಮೆಡಿಕಲ್ ಶಾಪ್ ಒಳಗೆ ನಿಮ್ಗೆ ಆರಾಮಾಗಿ ಈಸಿಯಾಗಿ ಸಿಗ್ತಾವೆ. ಎಂಥ ಸಣ್ಣ ಮೆಡಿಕಲ್ ಶಾಪ್ ಇದ್ದರೂ ಸಹಿತ ಇವನ್ನ ಇಟ್ಟೇ ಬಿಟ್ಟಿರ್ತಾರೆ. ಯಾಕಂದ್ರೆ ಈಗ ಬ್ಯೂಟಿಗೆ ಭಾಳ ಮಹತ್ವ ಕೊಡ್ತಾರೆ ಎಲ್ಲರೂ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡೇ ಮಾಡ್ತಾರೆ, ಹೇರ್ಸ್ಗೆ ನಮ್ಮ ಸ್ಕಿನ್ಗೆ ಭಾಳ ಒಳ್ಳೇದು ರೀ ಅದು. ಸೊ ನಾನು ಇದನ್ನು ಗ್ಯಾಸ್ ಒಳಗೆ ಸಿಮ್ ಉರಿ ಒಳಗೆ ಇಟ್ಕೊಂಡು ಜಸ್ಟ್ ಒಂದು 5 ನಿಮಿಷ, 3ರಿಂದ 4 ನಿಮಿಷ ರೀ, 3 ನಿಮಿಷ ರೀ, 2ರಿಂದ 3 ನಿಮಿಷ ಭಾಳ ಆಯ್ತು ರೀ ಇದಕ್ಕೆ. ಅಷ್ಟು ಬೇಗನೆ ಜಲ್ದಿನೇ ಮೆಲ್ಟ್ ಆಗುತ್ತೆ ರೀ. ಇದು ಒಂಥರ ನಾವು ತುಪ್ಪ ಕಾಸ್ತೀವಲ್ಲ ಫಟ್ ಅಂತ ಎಷ್ಟೊತ್ತು ರೀ, 1-2 ನಿಮಿಷನೂ ಆಗಲ್ಲ ರೀ ತುಪ್ಪ ಕಾಸಾಕ ನಮಗೆ, ಹೌದಲ್ಲ ರೀ? ಅದೇ ಥರನೇ ಇದು ಮೆಲ್ಟ್ ಆಗ್ಬಿಡುತ್ತೆ ಎಲ್ಲನೂ. ನೋಡ್ರಿ ನಿಮ್ಮ ಕಣ್ಣು ಮುಂದೆನೇ ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತಾರೆ. ಖರೇನ ನೀವು ಅನ್ಕೊಂಡಿರೋದಿಲ್ಲ, ನಿಮ್ಮ ಕಣ್ಣನ್ನೇ ನಿಮಗೆ ನಂಬೋಕ್ಕಾಗೋದಿಲ್ಲ, ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಈ ಒಂದು ಹೋಮ್ ಮೇಡ್ ನಿಮ್ಮ ಕ್ರ್ಯಾಕ್ಡ್ ಹೀಲ್ಗೆ ಹೋಮ್ ಮೇಡ್ ಒಂದು ಮುಲಾಮ್ ಅಂತ ಹೇಳ್ಬೋದು, ಒಂದು ವಾಸ್ಲಿನ್ ಅಂತ ಹೇಳ್ಬೋದು, ಒಂದು ಕ್ರೀಮ್ ಅಂತ ಹೇಳ್ಬೋದು, ಆಮೇಲೆ ಒಂದು ಮಾಯ್ಶ್ಚರೈಸರ್ ಅಂತ ಹೇಳ್ಬೋದು. ಆಮೇಲೆ ಗ್ಲೋಯಿಂಗ್ ಜೊತೆಗೆ ನಿಮ್ಮ ಒಂದು ಕ್ರ್ಯಾಕನ್ನು ಹೀಲ್ ನಿಮ್ಮದೊಂದು ಏನು ರೀ ಹೀಲ್ಸ್ನ ಕ್ರ್ಯಾಕ್ಡ್ ಹೀಲ್ ಮಾಡೋದಲ್ದೇ ನಿಮಗೆ ಒಂದು ಗ್ಲೋಯಿಂಗ್ ಕೊಡುತ್ತೆ, ನಿಮಗೊಂದು ಬ್ರೈಟ್ನಿಂಗ್ ಕೊಡುತ್ತೆ ರೀ, ಅದೊಂದು ಸ್ಮೂತ್ ಸ್ಕಿನ್ ಮಾಡುತ್ತೆ. ನಾನಿಲ್ಲಿ ಅದನ್ನು ಸ್ಟೀಲಿನ ಇದಕ್ಕನ ಬಟ್ಲಕ್ಕೆ ತಗೊಳಿತೀನಿ ರೀ. ಒಮ್ಮೆನೇ ಕಂಟೈನರ್ ಒಳಗೆ ಹಾಕಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಭಾಳ ಸುಡ್ತಿರುತ್ತೆ, ಒಂದೇ ಸಾರಿನೇ ಮುದ್ದೆ ಆಗ್ಬಿಡೋ ಚಾನ್ಸಸ್ ಅಲ್ರಿ, ಮುದ್ದೆ ಆಗ್ಬಿಡುತ್ತೆ. ಯಾಕಂದ್ರೆ ಇದು ಎಣ್ಣೆ ರೀ, ಭಾಳ ಸುಡ್ತಿರುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಒಂದು ಸ್ಟೀಲ್ ಒಳಗೆ, ಸ್ಟೀಲಿನ ಡಬ್ಬಿ ಒಳಗೆ ಒಂದು ಸ್ಟೀಲಿಂದ ಕಟೋರಿ ಏನರದು ಬಟ್ಲದೊಳಗೆ ಹಾಕಿ ಇಟ್ಕೊಳ್ರಿ. ಈ ಥರ ಹಾಕಿ ಇದನ್ನು ಒಂದು ಜಲ್ದಿನೇ ಬೇಕು ನಮಗೆ ಅಂತ ಅನ್ನೋರಿದ್ರೆ ನೀವು ಫ್ರಿಜ್ ಒಳಗೆ ಹೋಗಿ ತಣ್ಣಗೆ ಮಾಡ್ಕೊಂಬರ್ಬೋದು ರೀ. ಒಂದು 10 ನಿಮಿಷ ನಂತರ ತಣ್ಣಗಾಗುತ್ತೆ. ಇಲ್ಲಪ್ಪ ಫ್ರಿಜ್ ಇಲ್ಲ ಅನ್ನೋರು ಹೊರಗಡೆನೇ ಇಟ್ಕೊಳ್ಬೋದು ರೀ. ಹೊರಗಡೆ ಇಟ್ಕೊಂಡು ಒಂದು ಅರ್ಧ ತಾಸು ಬಿಟ್ರಂದ್ರೆ ಇಷ್ಟು ಗಟ್ಟಿ ಆಗುತ್ತೆ ನೋಡಿರಿ. ನೋಡ್ರಿ ಎಷ್ಟು ಗಟ್ಟಿ ಆಗಿದೆ. ಖರೇನ ಅಂದ್ಕೊಂಡಿದ್ರಿ ನೀವು ಈ ಥರ ಗಟ್ಟಿ ಆಗುತ್ತೆ ಇದು ಅಂತೇಳಿ. ನಾನು ಖರೇನ ನಾನು ಫಸ್ಟ್ ಟೈಮ್ ಮಾಡಿದಾಗ ನಾ ಹೌ ಹಾರಿದ್ದೆ ರೀ ಖರೇಂದ್ರನ. ನಾ ಗೂಗಲ್ ಒಳಗೆಲ್ಲ ಸರ್ಚ್ ಮಾಡಿ ಈ ಥರ ನಿಮಗೆ ತೊಗೊಂಡು ಬರ್ತಿರ್ತೀನಿ. ಇಷ್ಟೊಂದು ಒಳ್ಳೆಯ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ರೀ ಖರೇನ. ರಾಮಬಾಣ ರೀ ಇದು ನಿಮ್ಮ ಕ್ರ್ಯಾಕ್ಡ್ ಹೀಲ್ಸ್ಗೆ. ಸೊ ಇದನ್ನು ನಿಮ್ಮ ಕೈ ಸ್ಮೂತ್ನೆಸ್ ಆಗುತ್ತೆ, ಆಮೇಲೆ ನಿಮ್ಮ ಸ್ಕಿನ್ನ ಹೀಲ್ ಆಗುತ್ತೆ ರೀ. ನಿಮ್ಮ ಕೈಗೂ ಕೂಡ ಹಚ್ಕೊಳ್ಬೋದು ಇದನ್ನು, ನಿಮಗೆ ಕಾಲಿಗೆ ಎಲ್ಲೆಲ್ಲಿ ನಿಮಗೆ ಒಡೆದದ ನೋಡಿರಿ. ಇವಾಗ ನೋಡಿರಿ, ಹೊಲಕ್ಕೆ ಹೋಗೋರೆಲ್ಲ ಪಾಪ ಹೊಲದಲ್ಲೆಲ್ಲ ಕೆಲಸ ಮಾಡೋರಿಗೆಲ್ಲ ಭಾಳ ಅಂದ್ರೆ ಭಾಳ ಒಂದು ಈಸಿ ಆಗುತ್ತೆ ರೀ ಈ ಒಂದು ಮ್ಯಾಜಿಕ್ ಹೋಮ್ ಮೇಡ್ ಒಂದು ವಾಸ್ಲಿನ. ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿರಿ ಆದಷ್ಟು ನಮ್ಮ ರೈತರಿಗೆಲ್ಲ, ಆಮೇಲೆ ದುಡಿಯೋ ಹೆಣ್ಣು ಮಕ್ಕಳಿಗೆ ಆಗಲಿ, ಗಂಡು ಮಕ್ಕಳಿಗೆ ಆಗಲಿ ನನ್ನ ಕಡೆಯಿಂದ ಒಂದು ಒಳ್ಳೆಯ ಒಂದು ವಿಡಿಯೋ ರೀ ಇದು. ಸೊ ಅವರಿಗೆಲ್ಲ ಆದಷ್ಟು ಶೇರ್ ಮಾಡಿರಿ. ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ಜಲ್ದಿನ ರಿಸಲ್ಟ್ ಸಿಗುತ್ತೆ ರೀ. ಭಾಳ ಅಂದ್ರೆ ಭಾಳ ಒಳ್ಳೆಯ ಒಂದು ಮನೆ ಮದ್ದು ಇದು, ಭಾಳ ಈಸಿ ಆಗುತ್ತೆ. ಜಸ್ಟ್ ಒಂದು 5 ನಿಮಿಷನೂ ಆಗಂಗಿಲ್ಲ ರೀ ಇದನ್ನು ನಿಮಗೆ ತಯಾರು ಮಾಡಲಿಕ್ಕೆ. ನೀವು ಇದನ್ನು ಕೈಗೆ ಹಚ್ಕೋಬೋದು. ನನಗೆ ನಾನು ಪೆಡಿಕ್ಯೂರ್ ಮೆನಿಕ್ಯೂರ್ ಈ ಥರ ಎಲ್ಲ ವಿಡಿಯೋಸ್ ಹಾಕಿದಾಗ ನನಗೆ ಭಾಳ ಜನ ಅಂದ್ರೆ ಬಾಯ್ಸ್ ಆಗಲಿ, ಆಮೇಲೆ ಲೇಡೀಸ್ ಆಗಲಿ, ಜೆಂಟ್ಸ್ ಆಗಲಿ, ನನಗೆ ಭಾಳ ಜನ ಮೆಸೇಜ್ ಮಾಡ್ಲಿಕತ್ತೀರಿ, ನಮ್ಮ ಸ್ಕಿನ್ ಒಡೆದದ, ಕೈದು ಕಾಲಿಂದ, ಅದಕ್ಕೆ ಏನಾದರೂ ಮನೆ ಮದ್ದು ಹೇಳ್ಕೊಡ್ರಿ ಅಂಥೇಳಿ. ಸೊ ಇವತ್ತು ಆ ಒಂದು ವಿಡಿಯೋನ ತರುವಂಥ ಪುಣ್ಯ ನಂದಾಗಿದೆ ರೀ. ಖರೇನ ನಿಮಗೆಲ್ಲ ಹೀಲ್ ಆಗುತ್ತಲ್ಲ, ಅಂದ್ರೆ ನಿಮಗೊಂದು ಭಾಳ ಯೂಸ್ ಆಗುತ್ತಲ್ಲ, ಅದೇ ನನ್ನ ಒಂದು ಪುಣ್ಯ ರೀ. ಸೊ ಇಷ್ಟೊಂದು ಒಳ್ಳೆ ವಿಡಿಯೋ ತೊಗೊಂಬಂದಿನಿ. ಇದನ್ನು ಕೈಗೆ ಕಾಲಿಗೆ ನೀವು ಹಚ್ಕೊಳ್ಬೋದು. ಸೊ ಕೈಗೆ ಹಚ್ಕೊಂಡು ಯಾಕೆ ತೋರಿಸ್ಲಿಕತ್ತೀರ ಅಂತ ಕೇಳಬ್ಯಾಡ್ರಿ, ನಾನು ಕೂಡ ಕಾಲಿಗೆ ಹಚ್ಕೊಂಡು ಸಹಿತ ನಿಮಗೆ ತೋರಿಸೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಈ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ನಮಗೂ ಭಾಳ ಇಷ್ಟ ಆಗುತ್ತೆ. ಈ ಥರ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋ ತೊಗೊಂಬರ್ಲಿಕ್ಕೆ ನಿಮಗೊಂದು ಎನ್ಕರೇಜ್ ಸಿಕ್ಕಂಗೆ ಆಗುತ್ತೆ, ಒಂದು ಬೂಸ್ಟರ್, ಒಂದು ಎನರ್ಜಿ ರೀ ಇದು. ನಿಮ್ದು ಒಂದು ಚಿಕ್ಕ ಕಮೆಂಟ್ಸು, ಒಂದು ಲೈಕು. ಇಷ್ಟೆಲ್ಲ ಒಳ್ಳೆ ಒಳ್ಳೆ ವಿಡಿಯೋಸ್ ತೊಗೊಂಬರ್ತೈತೆ ಬಂದಿರ್ತೀನಿ. ಇಷ್ಟೊಂದು ಅಫೋರ್ಡೆಬಲ್ ಆಗಿರ್ತವೆ, ನಿಮಗೆ ಕಿಚನ್ ಒಳಗೆ ಈಸಿಯಾಗಿ ಸಿಗ್ತವೆ. ಸೊ ಒಂದು ಲೈಕ್, ಒಂದು ಕಮೆಂಟ್ಸು ಭಾಳ ಏನ್ರಿ ನಿಮಗೆ. ಒಂದು ಸಬ್ಸ್ಕ್ರೈಬ್ ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ನಾ ಹಾಕುವಂಥ ಎಲ್ಲ ವಿಡಿಯೋಸ್ ಫಸ್ಟ್ ನಿಮಗೆ ತಲುಪ್ತಾವೆ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನನ್ನ ಕಾಲು ಕೂಡ ಸ್ವಲ್ಪ ಒಡೆದಾವ್ರಿ, ಯಾಕಂತಂದ್ರೆ ನಾವು ಸ್ವಲ್ಪ ಮನೆಗಿನೆಲ್ಲ ಶಿಫ್ಟ್ ಮಾಡ್ಲಿಕ್ಕತ್ತೀವಿ. ಸೊ ಹಾಗಾಗಿ ನಾನು ಕೂಡ ಲಕ್ಷ್ಯ ಕೊಟ್ಟಿಲ್ಲ ನನ್ನ ಕಾಲಿಗೆ. ಸೊ ನಿಮ್ಗೆ ಇಲ್ಲಿ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ ನೋಡಿರಿ. ಸೊ ಈ ಥರ ಇದನ್ನೆಲ್ಲನೂ ಚೆನ್ನಾಗಿ ಹಚ್ಕೊಳ್ರಿ. ನಿಮ್ಮ ಪಾದದ ಕೆಳಗಡೆ, ಪಾದನ ಅಂತ ಹೇಳ್ತಾರಲ್ರಿ, ಪಾದದ ಕೆಳಗಡೆ ಅಂಗಾಲ್ ಅಂಗಾಲ್ ಅಂತಾರಲ್ರಿ, ಹಾಂ ಅಂಗಾಲ ಅಂತಾರಲ್ರಿ. ಸೊ ಬೇರೆ ಮತ್ತೆ ಏನಾದರೂ ಅನ್ನೋದಿದ್ರೆ ಹೇಳ್ರಿ, ಸಾರಿ. ಮತ್ತು ಸೊ ನನಗೆ ಅನ್ಕಿಸ್ದಂಗೆ ಅಂಗಾಲೆ ಅಂತ ಅನ್ಸ್ಕೊ, ಯಾಕಂದ್ರೆ ಇಲ್ಲಿ ನಮ್ಮ ಆಜು ಬಾಜು ನಾವು ಇರುವಂಥ ಪ್ಲೇಸ್ ಒಳಗೆ ನಮ್ಮ ಆಜು ಬಾಜು ಕನ್ನಡದವ್ರು ಯಾರೂ ಇಲ್ಲೇ ಇಲ್ಲರಿ. ಹಾಗಾಗಿ ಒಂದೊಂದು ವರ್ಡ್ ನನಗೆ ಕನ್ಫ್ಯೂಸ ಮಾಡ್ಕೊಂಬಿಟ್ಟಿರ್ತೀನಿ ಕನ್ನಡದಾಗ ಇದಕ್ಕೆ ಏನು ಅಂತಾರಂತೆ. ಸೊ ಸಾರಿ ರೀ, ಅಂಗಾಲ ಅಂತ ಅಂತಾರಂತ ನಾ ಅನ್ಕೊಂಡೀನಿ. ಸೊ ಮತ್ತು ನೀವೇನಾದರೂ ಅನ್ನೋದಿದ್ರೆ ಅನ್ರಿ, ಹೇಳ್ರಿ, ನಮಗೂ ಕೂಡ ನಮಗೂ ಖುಷಿ ಆಗುತ್ತೆ ನಿಮ್ಮ ಒಂದು ಲೈಕು, ಕಮೆಂಟ್ಸು. ಆಮೇಲೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ಯಾರ್ಯಾರೆಲ್ಲ ನೋಡಿರಿ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಖರೇನ. ಯಾಕಂದ್ರೆ ನನ್ನ ಒಂದು ವಿಡಿಯೋ ಇಷ್ಟೆಲ್ಲ ಜನಕ್ಕೆ ತಲುಪ್ಲಿಕತ್ತದ ಅಂತ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿ ರೀ ನಾನು. ಭಾಳ ಖುಷಿ ಆಗ್ಲಿಕತ್ತದ. ಎಲ್ಲೆಲ್ಲೋ ಸಿಂಗಾಪುರಿಂದ ಕಮೆಂಟ್ಸ್ ಮಾಡ್ಲಿಕತ್ತಾರ. ನಾನಂತೂ ಖರೇನ ಹೌಹಾರಿದ್ನಿ ರೀ, ಇಷ್ಟೊಂದು ಒಳ್ಳೆ ವಿಡಿಯೋ ಅಲ್ಲಿ ತನಕ ಹೋಗ್ಲಿಕತ್ತದ, ಅಷ್ಟೇ ಸಾಕಪ್ಪ ದೇವರೇ ಅಂತ ಅನ್ಕೊಂಡೀನಿ ರೀ ಖರೇನ. ಇಷ್ಟೊಂದು ಸೂಪರ್ ಆಗಿದೆ. ಇದನ್ನು ನೀವು ಒಂದು 2 ವೀಕ್ಸ್ ನೀವು ಅಪ್ಲೈ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಖರೇನ. ನೀವು ಇದನ್ನು ಹೊರಗಡೆನೇ ನೀವು ಇಟ್ಕೊಳ್ಬೋದು, ಫ್ರಿಜ್ ಒಳಗೆ ಇಡುವ ಅವಶ್ಯಕತೆ ಇರಂಗಿಲ್ಲ ರೀ, ನಾನು ಮೊದಲೇ ಹೇಳ್ಬಿಡ್ತೀನಿ ನಿಮಗೆ. ಸೊ ಇನ್ನೂ ಇದನ್ನು ಹಚ್ಕೊಂಡು ನೈಟ್ ನೀವು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡು ಮಲ್ಕೊಳ್ಬೋದು. ಇಲ್ಲಪ್ಪ ನಡೀತದಂತಂದ್ರೆ ನೀವು ಅದೇ ಥರನೇ ಸಾಕ್ಸ್ ಹಾಕ್ಕೊಳ್ಬೋದು ಅಥವಾ ಹಾಗೇನೆ ಬಿಟ್ಟು ಮಲ್ಕೊಳ್ಬಹುದು. ಸೊ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ಜಲ್ದಿನೇ ನಿಮಗೆ. ಇಷ್ಟೊಂದು ಅಂದರೆ ಜಸ್ಟ್ ಒಂದು 3 ಡೇಸ್ ಒಳಗೆ ಇದು ರಿಸಲ್ಟ್ ಸಿಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ನು ಭಾಳ ಅಂದ್ರೆ ಭಾಳ ಒಡೆದದ ನಮ್ಮ ಕಾಲು ಹ್ಯಾವಿ ಇದಾವಂದ್ರೆ ಅವರಿಗೆ ಒಂದು 2 ವೀಕ್ಸ್ ಬೇಕು ರೀ. ಸೊ ಮತ್ತೆ ಇದೇ ಥರ ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಜೈ ಜೈ.